ಮಾಡ್ತಾ ಇದ್ದಾರೆ. ನಿಮ್ದು ಏನು ಸ್ಟ್ಯಾಂಡ್ ಇದೆ?
ಸರ, ಅವ್ರು ಮಾತಾಡೋರು ಬಸವನಗೌಡರು ವಿರೋಧಿಗಳು ಮಾತಾಡ್ತಾರ. ಆದ್ರೆ ಬಸವನಗೌಡರು ಮಾತಾಡಿದ್ದು ಹಂಗಲ್ಲ, ಅದು ಮಾತಾಡಿದ್ದು ಹೇಳೇ ಇಲ್ಲ. ಈ ತ್ರಾಸ ಹೆಂಗ್ ಕೊಡ್ತಾರ ಅನ್ನೋ ನಾನು ಮಾತಾಡೋ ಅಲ್ಲ, ನಾ ಹೇಳ್ತೀನಿ.
ಅಂದ್ರೆ ಹೊಳಗ್ ಹಾರಿ ಸತ್ತ ಅನ್ನೋದು ಒಪ್ಕೋತೀರಿ ನೀವು?
ಒಂದ್ ಮಿನಿಟ್ ರೀ. ನಾ ಅವ್ರು ಮಾತಾಡುವಾಗ ನಾನು ಇದ್ದೆ, ಅದು ಕೇಳೀನಿ. ಅವ್ರು ಹೆಂಗಂದ್ರ ಜನ ಮಂದಿ ಹೆಂಗ್ ತ್ರಾಸ ಕೊಡ್ತಾರ ಬಸವಣ್ಣನವ್ರಿಗೆ ಬಿಟ್ಟಿಲ್ಲ ಆ ಕಾಲದಾಗ 12ನೇ ಶತಮಾನದೊಳಗ. ಅದಕ್ಕ ಹಂಗ ಅದನ್ನ ಆ ಮಾಸ ಹೇಳಿದ್ರ ಇವರು ಏನೇನೋ ಕತಿ ಕಟ್ತಾರ್ರಿ.
ಅಲ್ಲಲ್ಲಿ ಹೇಳಿದ್ದು ವಿಡಿಯೋನೇ ಇದೆ.
ಅವ್ರು ಆಗ್ಲಾರ್ದವ್ರು.
ನೀವು ಹೊಳ್ಯಾಗ ಹಾರಿ ಸತ್ತ ಅನ್ನೋದು ಬೇರೆ, ಲಿಂಗೈಕ್ಯ ಆಗಿ ಅನ್ನೋದು ಬೇರೆ, ಪದಗಳದಾವ್ರಿ.
ನೋಡ್ರಿ, ಅದ್ರ ಬಗ್ಗೆ ಅದು ಅವ್ರು ಆ ಲೆವೆಲ್ ಚರ್ಚೆ ನಡೆದ ನಮ್ಮ
ಅಲ್ಲಲ್ಲ, ನಿಮ್ಮ ಸ್ಟ್ಯಾಂಡ್ ಏನು? ಅವ್ರು ಬಿಟ್ಬಿಡ್ರಿ, ನಿಮ್ಮ ಸ್ಟ್ಯಾಂಡ್ ಏನು?
ಏನ್ ನಮ್ಮ ಸ್ಟ್ಯಾಂಡ್ ಏನಿಲ್ಲ. ಸ್ವಲ್ಪ ಸಮಾಜದ ಆಗ ಬಸವಣ್ಣರವ್ರಿಗೆ ತೊಂದರೆ ಕೊಟ್ಟಿದ್ದು ಖರೆ. ಅವ್ರು ಯಾವ ರೀತಿ ಮಾಡಿದ್ರು ಅನ್ನೋದು ಇತಿಹಾಸಗಳು ಏನ್ ಹೇಳ್ತಾವ ಅದನ್ನ ನಾವು ನಂಬ್ಕೋತ ಹೋಗೋಣ ಅಷ್ಟೇ. ಒಂದ್ ಇತಿಹಾಸ ಹಂಗ ಹೇಳ್ತದ, ಒಂದ್ ಇತಿಹಾಸ ಹಿಂಗ ಹೇಳ್ತದ.
ನಿಮ್ಗೂ ಸ್ಪಷ್ಟತೆ ಇಲ್ಲ ನಿಮಗ.
ಸ್ಪಷ್ಟತೆ ಇಲ್ಲ ನಮಗ. ಯಾಕಂದ್ರೆ ಇಲ್ಲ ಆದದ್ದಂತ್ರು ಖರೆ, ಆದ್ರೆ ಹೆಂಗಾಯ್ತು ಅದಕ್ಕ ನಮ್ಮವ್ರ ಲಿಂಗಾಯಕ ಆದ್ರ ಅಂತ ಹೇಳೋದು, ಮತ್ತೊಬ್ರು ಯಾರ್ಯಾರ ವಿರೋಧ ಪಕ್ಷದವ್ರ ಹಾರ್ ಜಿಗಿದ್ರು ಅನ್ನೋದು, ಹಾರ್ ಹೋದ್ರು, ಹಿಂಗಲ್ಲ, ಹಂಗ ಬರೇ ಭಾವನೆ ಅಷ್ಟೇ.
ನೀವು ಅಲ್ಲ ಅಲ್ಲ ರುದ್ರೇಗೌಡ್ರ, ನೀವು ಲಿಂಗಾಯತರು, ಬಹಳ ಹಳೇ ನಾಯಕರು ಮತ್ತು ಹಳೇ ಮುತ್ಸದಿಗಳು ವ್ಯಕ್ತಿಗಳು, ನಿಮಗೆ ಇನ್ನ ಬಸವಣ್ಣನ ಬಗ್ಗೆ ಗೊತ್ತಿಲ್ಲ ಅಂತ.
ಇಲ್ಲ ಅಲ್ಲ ಸರ್, ಬಸವಣ್ಣ ಬಗ್ಗೆ ಗೊತ್ತದ. ಬಸವಣ್ಣ ಒಳ್ಳೆಯವ್ರಿದ್ರ ಅಂತ ಹೇಳಿ ಅವರು ಇಷ್ಟೆಲ್ಲ 12ನೇ ಶತಮಾನದೊಳಗೆ ಈಗ ಏನ್ ಮಾಡ್ತಾರ ಇದನ್ನೆಲ್ಲ ಮಾಡಿದ್ರು ಅವ್ರು ಪಾರ್ಲಿಮೆಂಟ್ ಅವಾಗೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅವ್ರು ಸುಧಾರಣೆ ಮಾಡಿದ್ರು ಸಹಿತ ಒಳಗೆ ಕಿಡಿಗೇಡಿಗಳು ಇರ್ತಾರಲ್ರಿ, ಅವರು ಯಾವತ್ತು ಅವತ್ತು ಹೋದಾರ ಇವತ್ತು ಹೋದಾರ ಅಂತ ಹೇಳಿದ್ರು ಅವರು. ಅವ್ರು ಕೆಡಿಸಿದಾರ ಬಸವಣ್ಣವ್ರ ಬಗ್ಗೆ. ಅವ್ರು ಮಾಡಿದ್ದು ನಾ ಅಲ್ಲ, ದೇಶ ಇಡೀ ದೇಶ ಜಗತ್ತೇ ಒಪ್ತತ್ರಿ.
ಅಲ್ಲ, ತಪ್ಪು ತಪ್ಪೇ ಅಂತ ಒಪ್ಕೊಳ್ಳೋಕ ಸಾಧ್ಯ ಇಲ್ಲ ಅನ್ನೋ ದೃಷ್ಟಿಕೋನದಲ್ಲಿ ಹೇಳ್ತಾ ಇದ್ದೀನಿ.
ಅಲ್ಲ ಅಲ್ಲ, ಅಂದ್ರ ಜಗತ್ತನೇ ಒಪ್ತತಿ ಬಸವಣ್ಣವ್ರ ಬಗ್ಗೆ ಎರಡು ಮಾತು ಇಲ್ಲೇ ಇಲ್ರಿ, ಯಾರ್ದೂ ಇಲ್ಲ. ಇಡೀ ಜಗತ್ತನೇ ಒಪ್ಕೊಂಡು ಹೊತ್ತಿನೊಳಗೆ ನಾವು ಹೇಳೋದಲ್ಲ. ಆದ್ರ ಅವಾಗನೂ ಕಿಡಿಗೇಡಿಗಳಿದ್ರಂತ, ಮಹಾತ್ಮ ಗಾಂಧಿಗೇನು ಕಿಡಿಗೇಡಿಗಳಿದ್ರು.
ಬಸವಣ್ಣನವ್ರ ಬಗ್ಗೆ ಯಾರೇ ಮಾತಾಡಿದ್ರು, ಯಾರೇ ಅವಮಾನ ಮಾಡಿದ್ರು ಅವ್ರಿಗೆ ವಿರೋಧ ಅದ ನಮ್ದು. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಇದು ಸ್ಪಷ್ಟತೆ. ಬಟ್ ಏನೈತಿ, ಆ ಸಮಯ ಸಂದರ್ಭದಲ್ಲಿ ಯಾವ ರೀತಿ ಮಾತಾಡ್ಯಾರ ಅವ್ರಿಗೆ ಏನೈತಿ ನೀವು ಪ್ರಶ್ನೆಯನ್ನು ಕೇಳ್ಬೇಕಾಗ್ತದೆ. ಬಸವಣ್ಣವ್ರ ಬಗ್ಗೆ ಈ ಜಗತ್ತಿನಲ್ಲಿ, ಈ ರಾಜ್ಯದಲ್ಲೆಲ್ಲ, ಈ ದೇಶದಲ್ಲೆಲ್ಲ, ಇಡೀ ಜಗತ್ತಿನಲ್ಲಿ ಅವಮಾನ ಮಾಡಿದ್ರೆ ಅದನ್ನ ನಾವು ಸಹಿಸಂಗಿಲ್ಲ.